ದೇವ ದೇವಸ್ಥಾನದಲ್ಲಿ ಶ್ರೀದೇವಿ ಭೂದೇವಿ ಇವರೊಡನೆ ಉತ್ಸವ ನಡೆದಿದೆ. ವರಾಹಸ್ವಾಮಿ ಲಕ್ಷ್ಮೀ ಸಮೇತವಾಗಿ ಏನು ಆಸೀನರಾಗಿದ್ದಾರೆ. ಇವತ್ತು ಹಾಲಿನ ಅಭಿಷೇಕ, ಎಲ್ಲ ಪಂಚಾಮೃತ ಅಭಿಷೇಕ, ಹೂವಿನ ಅಭಿಷೇಕದೊಡನೆ ಪೂಜಾ ಕಾರ್ಯಕ್ರಮವನ್ನು ಸಹಸ್ರಾರು ಭಕ್ತಾದಿಗಳ ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿದೆ. ಈ ಸಂದರ್ಭದಲ್ಲಿ ರಾಘವನ್ರವರು ಮುಖ್ಯ ಅರ್ಚಕರಾಗಿ ಈ ದೇವಾಲಯದ ಸರ್ವತೋಮುಖ ಅಭಿವೃದ್ಧಿಗೆ ಸರ್ವ ಪ್ರಯತ್ನಗಳನ್ನು ಏನು ಮಾಡ್ತಾ ಇದ್ದಾರೆ, ಬಹಳ ಅತಿ ಶೀಘ್ರವಾಗಿ ಎಲ್ಲವೂ ಕೂಡ ಯಾರೂ ನಿರೀಕ್ಷೆ ಮಾಡದೇ ಇರ್ತಕ್ಕಂಥ ದಿಕ್ಕಿನಲ್ಲಿ ತಿರುಪತಿಯಲ್ಲಿ ನಾವು ನೋಡ್ತೇವೆ. ಆ ರೀತಿಯಾದಂಥ ಒಂದು ವರಾಹ ಸ್ವಾಮಿಯ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ದೇವರ ಆಶೀರ್ವಾದ ಆಗಿರೋದ್ರಿಂದ ಮಹಾಲಕ್ಷ್ಮಿ ದೇವಸ್ಥಾನವನ್ನು ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದು ಕೂಡ ಪೂಜಾ ಭೂಮಿ ಪೂಜೆಯನ್ನು ಕೂಡ ಮಾಡಿದ್ದಾರೆ. ಸಪ್ತಮಾತೃಕಾ ದೇವಾಲಯವನ್ನು ಕೂಡ ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನ ಇಟ್ಕೊಂಡಿದ್ದಾರೆ. ಇವೆಲ್ಲವೂ ಕೂಡ ಈ ಪುಣ್ಯ ಭೂಮಿಯಲ್ಲಿ ಆ ವರಾಹ ಸ್ವಾಮಿಯ ಆಶೀರ್ವಾದ, ಭೂಮಿ ರಕ್ಷಣೆಯನ್ನು ಮಾಡಿರ್ತಕ್ಕಂಥ ವರಾಹ ಸ್ವಾಮಿಯ, ಭೂದೇವಿಯನ್ನ ರಕ್ಷಣೆ ಮಾಡಿರ್ತಕ್ಕಂಥ ವರಾಹ ಸ್ವಾಮಿಯ, ಲಕ್ಷ್ಮೀ ವರಾಹ ಸ್ವಾಮಿಯ ಆಶೀರ್ವಾದದಿಂದ ಅವೆಲ್ಲವೂ ಕೂಡ ನೆರವೇರ್ತವೆ. ಬಂದ ಸರ್ವ ಜನರಿಗೂ ಕೂಡ ಅವರ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ಆ ದೇವರು ನೆರವೇರಿಸ್ತಾ ಇರೋದ್ರಿಂದ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಬರ್ತಾ ಇದ್ದಾರೆ. ಅವರ ಆರೋಗ್ಯ, ಸುಖ, ಸಂತೋಷ, ಅವರ ಅಭಿಲಾಷೆಗಳು, ಗೃಹ ನಿರ್ಮಾಣ ಮಾಡ್ತಕ್ಕಂಥದ್ದಿರ್ಬೋದು, ಭೂಮಿ ವ್ಯವಹಾರಗಳಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿರ್ಬೋದು, ದೇವಾಲಯಗಳನ್ನ ಕಟ್.